ಹಾಯ್ ಎಲ್ರಿಗೂ ನಮಸ್ಕಾರ. Biggboss Kannada season twelve ಈ ದಿನದ ಎಲಿಮಿನೇಷನ್ ಶಾಕಿಂಗ್ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಹ್ಞೂ ಯಾಕಂತಂದರೆ ಅಭಿಷೇಕ್ ಅವರು ಚಲನಚಿತ್ರದಲ್ಲಿ ನಟರು, ಸೊ ಧಾರಾವಾಹಿ ನಟರು ಅಂತಲೇ ಹೇಳ್ಬೋದು. ಅವರು ಎಲಿಮಿನೇಷನ್ ಆಗಿದ್ದಾರೆ. ಇವರು ಪ್ರೀವಿಯಸ್ ನಾನು ನೋಡಿರ್ತಕ್ಕಂಥ ಅಭಿಷೇಕ್ ಅವರು ಪ್ರೀವಿಯಸ್ ಲಕ್ಷಣ ಅಂತಕ್ಕಂಥ ಒಂದು ಕಲರ್ಸ್ ಕನ್ನಡದಲ್ಲಿ ಸೀರಿಯಲಲ್ಲಿ ಬರ್ತಾಯಿತ್ತು. ಅದರಲ್ಲಿ ಒಳ್ಳೆ ರಗಡ್ ಪಾತ್ರ ಮಾಡಿದರು. ಸೊ ತಾಯಿಯ ಕಿರಿಯ ಮಗ, ಅಂದರೆ ಮೂರು ಮಕ್ಕಳಲ್ಲಿ ಕೊನೆ ಮಗನಾಗಿ ಸೊ ಆ್ಯಕ್ಟಿಂಗ್ ಮಾಡಿದರು. ಒಳ್ಳೆ ತುಂಬ ಚೆನ್ನಾಗಿತ್ತು ಆ ಆ್ಯಕ್ಟಿಂಗು, ರಗಡ್ ಲುಕ್ಕು ಅದೆಲ್ಲ. ಸೊ ಚೆನ್ನಾಗೇ ಸೀರಿಯಲ್ ಓಡ್ತು, ಕೊನೆ ತನಕ ಇದ್ದರು ಅವರು. ಅದಾದಮೇಲೆ ನೆಕ್ಸ್ಟು ವಧು ಅಂತ ಕನ್ನಡ ಸೇ ಕಲರ್ಸ್ ಕನ್ನಡದ ಸೀರಿಯಲಲ್ಲೇ ಮತ್ತೆ ಅದರಲ್ಲಿ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ, ಒಳ್ಳೆ ತಾಯಿಗೆ ಮಗ ಆಗಿ ವಿನಯ್ ಪ್ರಸಾದ್ ತಾಯಿ ಪಾತ್ರ ಮಾಡಿದರು. ಅವ್ರಿಗೆ ಒಳ್ಳೆ ಮಗನಾಗಿ ನಿಂತು ಬ್ಯಾಡ್ ಲಕ್ ಆ ಧಾರಾವಾಹಿ ಅರ್ಧಕ್ಕೆ ನಿಲ್ತು. ಮೀನ್ಸ್ ಅದರಲ್ಲಿ ಕೆಲವೊಂದು ಆ್ಯಕ್ಟಿಂಗ್ ಇಷ್ಟ ಆಗಿರ್ಬೋದು ಬೇರೆಯವ್ರದ್ದು, ಬಟ್ ಅಭಿಷೇಕ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು ಅದರಲ್ಲೂ ಸಹ. ಸೊ ನಾವು ಮುಂದುವರೆದು ಮಾತಾಡ್ತಾ ಹೋದರೆ ಯಾಕೆ ಅಭಿಷೇಕ್ ಎಲಿಮಿನೇಷನ್ ಆದರು, ಯಾಕೆ ಅವರು ಇವತ್ತು ಹೊರಗಡೆ ಹೋದರು ಅಂತಂದರೆ, ಸೊ ಅಭಿಷೇಕ್ ಅವ್ರು ಕ್ಯಾಪ್ಟನ್ ಆದರೂ ಸಹ ಹೊರಗಡೆ ಹೋದರು. ಸೊ ಬಿಗ್ ಬಾಸ್ ನೋ ಅಲ್ಲಿ ಕಂಟಿನ್ಯೂ ಆಗಬೇಕಪ್ಪ ಅಂದರೆ ಸೊ ಟಾಸ್ಕು ಇಂಪಾರ್ಟೆಂಟು, ಅದ್ರ ಜೊತೆಗೆ ಸೊ ಕಾಣಿಸ್ಕೋಬೇಕು. ಸೊ ಅದು ಆ ಕಾಣಿಸ್ಕೊಳೋದು ಅಂದರೆ ಮೀನ್ಸ್ ಎಲ್ರ ಜೊತೆ ಬೆರೆಯೋದು, ಸೊ ಎಲ್ರ ಜೊತೆ ಮಾತಾಡೋದು, ಜಗಳ ಆಡೋದು, ಅವೆಲ್ಲನೂ ಇದ್ದರೆ ಬಿಗ್ ಬಾಸು. ಸೊ ಇವ್ರು ಮನೇಲಿ ಯಾವ ಥರ ಇದ್ದರು ಅವರು ಹೊರಗಡೆ ಮೀನ್ಸ್ ಬಿಗ್ ಬಾಸ್ ಒಳಗಡೆ ಹಿಂಗೆ ಅದೇ ಥರನೇ ಇದ್ದರು. ಅವ್ರ ತಾಯಿಯವರು ಇವತ್ತಿನ ದಿನ ಎಲಿಮಿನೇಷನಲ್ಲಿ ಹೇಳಿದರು, ಸೊ ಎಲ್ಲರ ಜೊತೆ ಕಾಣಿಸ್ಕೊಳ್ಳಿಲ್ಲ, ಮತ್ತು ಇನ್ನೊಬ್ರಿಗೆ ನೋವು ಮಾಡೋಂಥ ವ್ಯಕ್ತಿ ಅಲ್ಲ, ಇನ್ನೊಬ್ಬರಿಗೆ ಮಾತಾಡೋಕೆ ಹೋದರೆ ನೋವಾಗುತ್ತೆ ಅಂತ ಅವ್ರ ತಾಯಿ ಹೇಳಿದರು. ಆ ಥರ ಇತ್ತಂದರೆ ಬಿಗ್ ಬಾಸ್ ಅಲ್ಲ. ಬಿಗ್ ಬಾಸಲ್ಲಿ ನೋಡಿ, ಗಿಲ್ಲಿ ಅವರು ಇದುವರೆಗೂ ಒಂದು ಟಾಸ್ಕ್ ಗೆದ್ದಿಲ್ಲ, ಒಂದು ಸಲನೂ ಕ್ಯಾಪ್ಟನ್ ಆಗಿಲ್ಲ, ಆದ್ರೂ ಟಿ ಆರ್ ಪಿ ಒಳಗಡೆ ತುಂಬ ನಂಬರ್ ಒನ್ ಪ್ಲೇಸಲ್ಲಿದ್ದಾರೆ, ಅತಿ ಹೆಚ್ಚು ಅಭಿಮಾನಿಗಳು ಸಂಪಾದಿಸಿದ್ದಾರೆ. ಅದೇ ರೀತಿಯಾಗಿ ಸೊ ಮಾಳು ಅವರು ತುಂಬ ಮಾತಾಡ್ತಾಯಿಲ್ಲ, ಬಟ್ ಆದರೂ ಅವ್ರಿಗೆ ಅಭಿಮಾನಿಗಳಿದ್ದಾರೆ, ಅಭಿಮಾನಿಗಳಿಂದ ಅವ್ರು ಕಂಟಿನ್ಯೂ ಆಗ್ತಾಯಿದ್ದಾರೆ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಎಲ್ಲ ಇದ್ದಿದ್ದು ಮಾಳು ಅವರೇ, ಬಟ್ ಆದ್ರೂ ಅಭಿಷೇಕ್ ಅವರು ಎಲಿಮಿನೇಷನ್ ಆದರು. ನಾವು ಥಿಂಕ್ ಮಾಡಬೇಕಿತ್ತು ನಿನ್ನೆ ಫಸ್ಟ್ ಎಪಿಸೋಡ್ ಮೀನ್ಸ್ ಸ್ಯಾಟರ್ಡೆ ಎಪಿಸೋಡಲ್ಲೇ ಸೊ ಬಿಗ್ ಬಾಸ್ ಕ್ಯಾಪ್ಟನ್ ರೂಮ್ಗೆ ಬೀಗ ಹಾಕ್ಸಿದ್ರು ಕಿಚ್ಚ ಸುದೀಪ್ ಅವರು. ನೆಕ್ಸ್ಟ್ ಬರೋ ಕ್ಯಾಪ್ಟನ್ ಬರೋವರೆಗೂ ಹಾಗೆ ಮನೆ ಬೀಗ ಹಾಕಿರುತ್ತೆ ಅಂತ ಆವಾಗಲೇ ಒಂದು ಹಿಂಟ್ಸ್ ಕೊಟ್ಟರು. ಅದೇ ಹಿಂಟ್ಸ್ ಪ್ರಕಾರನೇ ಈಗ ಅಭಿಷೇಕ್ ಅವರು ಎಲಿಮಿನೇಷನ್ ಆಗಿದ್ದಾರೆ. ಸೊ ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ, ಅಲ್ಲಿ ಹೋಗಿ ಯಾರ ಜೊತೆನೂ ಜಗಳಾಡಿಲ್ಲ, ಯಾರ ಮನಸ್ಸಿಗೂ ನೋವು ಮಾಡಿಲ್ಲ. ಸೊ ಹೊರಗಡೆ ಹೆಂಗಿದ್ರು ಒಳಗಡೆ ಹೆಂಗಿದ್ರು, ಬಟ್ ಅದು ಆಟ ಆಟ ಬಂದಾಗ ಅವ್ರು ಆಟ ಆಡಬೇಕಿತ್ತು. ಸೊ ಟಾಸ್ಕ್ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟರು, ಜೊತೆಗೆ ಮಾತಾಡೋದಕ್ಕೆ ಇಂಪಾರ್ಟೆನ್ಸ್ ಕೊಡಲಿಲ್ಲ. ಓನ್ಲಿ ಅವ್ರದ್ದು ಏನಿದ್ರು ಫೋಕಸ್ಸು ಫಸ್ಟಿಗೆ ಅಶ್ ಇವರು ಯಾರು ಹ್ಯಾಶ್ ಬಂದಿರೋ ಅವ್ರ ಜೊತೆ ಸ್ವಲ್ಪ ಜೋಡಿಯಾಗಿ ಬಂದಾಗ ಅವ್ರ ಜೊತೆ ಸ್ವಲ್ಪ ಆಟ ಆಡಿದರು. ಅದಾದಮೇಲೆ ಅವ್ರು ಧನುಷ್ ಮತ್ತು ಅವ್ರ ಜೊ ಕಾಂಬಿನೇಷನಲ್ಲಿ ಹೋಗ್ತಾನೇ ಇದ್ದರು. ಧನುಷ್ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಅವರು ಕಾ ಯಾರ ಜೊತೆನೂ ಕಾಣಿಸ್ಕೊಳ್ಳಿಲ್ಲ. ಅಲ್ಪ ಸ್ವಲ್ಪ ಮಾಳು ಜೊತೆ ಕಾಣಿಸ್ಕೊಂಡ್ರು.
ಅದಾದಮೇಲೆ ಅವರು ಆಟ ಆಡ್ತಾನೆ ಬಂದರು. ಬಟ್ ಆದರೂ ಜನಕ್ಕೆ ಇಷ್ಟ ಆಗಬೇಕಪ್ಪ ಅಂದರೆ, ಜನಕ್ಕೆ ತೋರಿಸ್ಕೋಬೇಕಪ್ಪ ಅಂದರೆ ಆಟ ಆಡಬೇಕು. ಯಾವ ಥರ ಆಟ ಆಡಬೇಕಂದ್ರೆ ಮಾತಾಡ್ಬೇಕು ಎಲ್ಲರ ಜೊತೆ. ಸೊ ಎಲ್ಲರ ಜೊತೆ ಬೆರಿಬೇಕು ನೋಡಿ. ಸೊ ಎಲ್ಲಿ ಇವರು ಗಿಲ್ಲಿ ಅವ್ರನ್ನ ಆಟ ನೋಡ್ತಾ ಹೋದರೆ ಎಲ್ಲರ ಜೊತೆ ಮಾತಾಡ್ತಾರೆ, ಎಲ್ಲರ ಜೊತೆ ಬೆರೀತಾರೆ, ಎಲ್ಲರನ್ನು ಕಾಲೆಳಿತಾರೆ. ಸೊ ಇಲ್ಲಿ ಅಲ್ಲಿ ಕಂಟೆಂಟ್ ಇಲ್ಲ ಅಂತಂದರೂ ಕಂಟೆಂಟ್ ಕ್ರಿಯೇಟ್ ಮಾಡಿ ಮಾತಾಡ್ತಾರೆ. ಸೊ ಆ ಕಾರಣಕ್ಕೋಸ್ಕರ ಗಿಲ್ಲಿ ಅವರು ಇನ್ನೂ ಕಂಟಿನ್ಯೂ ಇದ್ದಾರೆ. ಸೊ ರಾಶಿಕಾ ಅವರು ಸಹ ಪ್ರತಿ ವಾರ ನಾಮಿನೇಟ್ ಅವರು ಅವರು ಕಂಟಿನ್ಯೂ ಇರ್ತಾರೆ. ಅವ್ರ ಆಟದ ಜೊತೆಗೆ ಅವ್ರ ಕೆ ಅವರು ಎಲ್ಲರ ಜೊತೆ ಕಾಣಿಸ್ಕೊಂತಾರೆ. ಸೊ ಹಾಗಾಗಿ ಅಭಿಷೇಕ್ ಅವರೆಲ್ಲೋ ಮಿಸ್ಟೇಕ್ ಮಾಡಿದರು. ಅವರು ಅವ್ರ ಪಾಡಿಗೆ ಅವ್ರು ಇದ್ದದ್ದೇ ಅವರಿಗೆ ಮುಳುವಾಯಿತು ಅಂತಲೇ ಹೇಳ್ಬೋದು. ಸೊ ಆ ಕಾರಣಕ್ಕೋಸ್ಕರ ಜನ ಅವ್ರನ್ನ ಹೊರಗೆ ಕಳಿಸಿದರು, ಕಲರ್ಸ್ ಕನ್ನಡದವ್ರು ಹೊರಗೆ ಕಳಿಸಿದರು ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ಅಭಿಷೇಕ್ ಅವ್ರಿಗೆ ಆಲ್ the best ಹೇಳ್ತಾ, ಮನೆಗಿರ್ತಕ್ಕಂಥವ್ರು ಎಲ್ಲರಿಗೂ ಆಲ್ the best ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.